ನಮಸ್ಕಾರ ಆತ್ಮೀಯರೇ, ಇವತ್ತೊಂದು ವಿಷಯದ ಬಗ್ಗೆ ನಾನು ಮಾತಾಡೋಕೆ ತುಂಬ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಈಗ ನಾವು ಮನುಷ್ಯನಾಗಿ ಹುಟ್ಟಿದ್ದೀವಿ, ಒಂದು ಜೀವನ ಅಂತ ಕಟ್ಕೋತೀವಿ. ಏನಪ್ಪ ಇಲ್ಲಿ ಒಂದು ವಿಶೇಷ ಅಂದರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾವು ಇಲ್ಲಿ ಗೆಲ್ಲಬೇಕು. ಯಾವ ರೀತಿ ಗೆಲ್ಲಬೇಕು, ಹೇಗೆ ಗೆಲ್ಲಬೇಕು, ಇದ್ರ ಬಗ್ಗೆ ಎಲ್ಲ ಮಾತಾಡೋಣ. ಮೊದಲನೇದಾಗಿ ಮನುಷ್ಯ ಜನ್ಮನೇ ಯಾಕೆ ನಾನು ವಿಶೇಷವಾಗಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಈಗ ಒಂದು ಉದಾಹರಣೆ ಕೊಡ್ತೀನಿ. ಮಾನವ ಜನ್ಮ ದೊಡ್ಡದು, ಅದ ಹಾನಿ ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಅಂತ ದಾಸರು ಹೇಳ್ತಾರೆ. ಯಾಕೆ ಮಾನವ ಜನ್ಮನೇ ದೊಡ್ಡದು ಅಂತ ಎಲ್ಲರೂ ಹೇಳ್ತೀವಿ? ಯಾಕೆ ಪ್ರಾಣಿಗಳೇನು ಕಮ್ಮಿನೇ? ಇಲ್ಲ, ಕಮ್ಮಿ ಅಲ್ಲ. ಆದರೆ ಮನುಷ್ಯನಿಗೆ ಇರುವಂತಹ ವಿಶೇಷ ಗುಣಗಳು, ವಿಶೇಷ ಸವಲತ್ತುಗಳ ಬಗ್ಗೆ ಮಾತಾಡ್ತೀನಿ. ಮೊದಲನೇದಾಗಿ ನೋಡಿ, ಮನುಷ್ಯ ಹುಟ್ಟಿದ ಮೇಲೆ ಅವನು ಅವನ ಬುದ್ಧಿಶಕ್ತಿಯಿಂದ, ಅವನಿಗಿರೋ ವಿವೇಚನೆ ವಿವೇಕದಿಂದ ಸಾಕಷ್ಟು ವಿಷಯಗಳನ್ನ ಸಾಧಿಸ್ಕೊಂಡು ಬಂದಿದ್ದಾನೆ. ಈಗ ನಾವು ತಲೆತಲಾಂತರದಿಂದ ನೋಡ್ತಾ ಬಂದರೆ ಎಷ್ಟೊಂದು ಆವಿಷ್ಕಾರಗಳಾಗಿದೆ, ವಿಜ್ಞಾನ ಎಷ್ಟು ಮುಂದುವರೆದಿದೆ, ಎಷ್ಟೊಂದು ರಹಸ್ಯಗಳನ್ನ ಭೇದಿಸಿದ್ದಾನೆ ಅಂತೆಲ್ಲ ನೀವು ನೋಡ್ಬೋದು. ಹೇಗೆ ಸಾಧ್ಯ ಆಯ್ತದು? ಪ್ರಾಣಿಗಳಿಗೆ ಯಾಕೆ ಸಾಧ್ಯ ಆಗಲಿಲ್ಲ ಅಂದರೆ ನೋಡಿ, ಮೊದಲನೇದಾಗಿ ಮನುಷ್ಯನಿಗೆ ಮಾತು ಗೊತ್ತು, ಒಂದು ಭಾಷೆ ಆತನಿಗೆ ಗೊತ್ತಾಗುತ್ತೆ. ಅದ್ರದ್ದೇನಪ್ಪ ಉಪಯೋಗ, ಪ್ರಯೋಜನ ಅಂತಂದರೆ ನೋಡಿ, ಈಗ ನನ್ನಲ್ಲಿ ಎಷ್ಟೋ ಭಾವನೆಗಳಿದೆ, ನೋವಿರ್ಬೋದು, ನಲಿವಿರ್ಬೋದು, ಅಥವಾ ಇನ್ಯಾವುದೋ ಒಂದು ಬೇಸರ ಇರ್ಬೋದು, ಅಥವಾ ಒಂದು ಆಕ್ರೋಶ ಇರ್ಬೋದು. ಎಲ್ಲವನ್ನು ಕೂಡ ಮಾತುಗಳ ಮೂಲಕ ಸ್ಪಷ್ಟವಾಗಿ ಆತನಿಗೆ ಇನ್ನೊಬ್ಬನ ಜೊತೆ ಅಭಿವ್ಯಕ್ತಿಗೊಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಯಾವ ಪ್ರಾಣಿಗಳಿಗೆ ಬಹುಶಃ ಅವ್ರ ಕಣ್ಣುಗಳು ನೋಡಿ ಅಥವಾ ಅವರ ನಡವಳಿಕೆ ನೋಡಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅವರಿಗೆ ಮಾತಾಡೋದಕ್ಕೆ ಬರೋದಿಲ್ಲ ಅಥವಾ ಅವ್ರ ಮಾತು ನಮಗೆ ಅರ್ಥ ಆಗೋದಿಲ್ಲ ಅಂತ ಇಟ್ಕೊಳ್ಳಿ ಬೇಕಾದ್ರೆ. ಒಟ್ಟಿನಲ್ಲಿ ಅದು ಕಮ್ಯುನಿಕೇಟ್ ಅಂತ ಏನಂತೀವಿ, ಒಂದು ಸಂವಹನ ಅಂತ ಏನಂತೀವಿ, ಅದು ಅವು ಮಾಡೋದಕ್ಕೆ ನಮ್ಮಷ್ಟು ಸುಲಭವಾಗಿ ಆಗೋದಿಲ್ಲ. ಮೊದಲನೇದಾಗಿ ಇದು. ಎರಡನೇದು ನೋಡಿ, ಮನುಷ್ಯ ಯಾವಾಗಲೂ ಸುಮ್ಮನೆ ಇರೋದಿಲ್ಲ, ಅವನು ಕೈ ಕಟ್ಕೊಂಡು ಕೂತ್ಕೊಳ್ಳೋದಿಲ್ಲ. ಪ್ರತಿಯೊಂದರಲ್ಲೂ ಅವನಿಗೆ ಆಸಕ್ತಿ ಇದೆ, ಪ್ರತಿಯೊಂದರಲ್ಲೂ ಕ್ಯೂರಿಯಾಸಿಟಿ ಅಂದ್ರಲ್ಲ, ಏನಿದು ಏನಿದು, ಯಾಕೆ ಯಾಕೆ ಹೀಗಾಗ್ತಿದೆ, ಈ ಥರ ಎಲ್ಲವನ್ನು ಆಲೋಚನೆ ಮಾಡುವಂಥ ಶಕ್ತಿ ಕೊಟ್ಟಿದ್ದಾನೆ. ಜೊತೆಲಿ ಅವನಿಗೆ ನೋಡಿ, ಪ್ರಾಣಿಗಳಿಗೆ ಏನಪ್ಪ ಅಂದರೆ ಬೆಳಗ್ಗೆ ಎದ್ರೆ ತಿಂಡಿ ಬೇಕು. ಒಂದು ಬ್ಯಾಕ್ಟೀರಿಯಾ, ಕಣ್ಣು ಕಾಣದಿರೋ ಬ್ಯಾಕ್ಟೀರಿಯಾ ಹಿಡಿದು ಆನೆ, ಹುಲಿ, ಸಿಂಹ ಎಲ್ಲವಕ್ಕೂ ಬೆಳಗ್ಗೆ ಎದ್ದ ತಕ್ಷಣ ಬರೋ ಮೊದಲನೇ ಪ್ರಶ್ನೆ, ಇವತ್ತು ತಿನ್ನೋದಕ್ಕೆ ಏನು ಅಂತ. ಮನುಷ್ಯ ಎಷ್ಟು ಬುದ್ಧಿವಂತ ನೋಡಿ, ಅವನು ತಿನ್ನೋದಕ್ಕೆ ಏನು ಬೇಕು ಎಲ್ಲ ಸಿದ್ಧಪಡಿಸ್ಬಿಡ್ತಾನೆ. ಅದು ಯಾವ ರೀತಿ ಜೀರ್ಣಿಸ್ಬೇಕು ಆ ರೀತಿ ಅದನ್ನು ಬಿಸಿ ಮಾಡೋದು ಅಥವಾ ಬೇಯಿಸೋದು, ಕರಿಯೋದು, ಏನೋ ಒಂದು ಎಣ್ಣೆಲಿ ಕರಿ ಏನೋ ಒಂದು ಮಾಡ್ತಾನೆ ಅವನು. ಮಾಡಿ ಅದಕ್ಕೆ ರುಚಿಯಾಗಿ ಚೆನ್ನಾಗಿ ಜೀರ್ಣವಾಗೋ ಥರ ಮಾಡಿಕೊಂಡು ದೇಹಕ್ಕೆ ಬೇಕಾದ ಪೌಷ್ಟಿಕಾಂಶಗಳಿಂದ ಅದರಿಂದ ತಗೊಳ್ಳೋಷ್ಟು ಮಟ್ಟಿಗೆ ಆತ ಬುದ್ಧಿವಂತನಾಗಿದ್ದಾನೆ.
ಆದರೆ ಇಲ್ಲಿ ಒಂದು ನಾವು ಗಮನಿಸಬೇಕೇನೆಂದರೆ, ಓಕೆ, ಮನುಷ್ಯನಿಗೆ ಇಷ್ಟೆಲ್ಲ ಶಕ್ತಿ ಇದೆ, ಅವನು ಎಲ್ಲವನ್ನೂ ಮಾಡ್ತಾನೆ. ನೋಡಿ, ಈಗ ಸುಮ್ಮನೆ ನಾವು ಈ ಪ್ರಕೃತಿ ನೋಡಿದ್ರೆ ಗಿಡ, ಮರ, ಬಳ್ಳಿ, ನೀರು, ಬೆಂಕಿ, ಆಕಾಶ, ಗಾಳಿ, ಇದೆಲ್ಲ ಬಿಟ್ಟರೆ ಇನ್ನೆಲ್ಲ ನಿರ್ಮಾಣ ಮಾಡಿದ ಮನುಷ್ಯನೇ. ಸಾಧಾರಣ ನಮ್ಮ ಕಣ್ಣು ಬೀಳೋ ವಸ್ತುಗಳೆಲ್ಲ ಮನುಷ್ಯ ನಿರ್ಮಿತ. ಅವ್ನು ಮಾಡಿದ ಒಂದು ಕಂಪ್ಯೂಟರಿಂದ ಹಿಡಿದು ಏನು ಬೇಕು ನಿಮಗೆ, ದರೋಡೆ ಮಾಡೋರಿಂದ ಹಿಡಿದು ಅವರು ಬೇಕಾಗಿರೋ ಗನ್ನು, ಸೇನೆ ಬೇಕಾದಂಥ ಸಲಕರಣೆಗಳು, ನಮ್ಮ ಮನೆಗೆ ನೀರು ಬರ್ಬೇಕಾದ್ರೆ ಮಾಡೋ ನಲ್ಲಿ, ಎಲ್ಲವೂ ಮನುಷ್ಯ ಮಾಡಿರೋದೆ. ಸೊ ಹೀಗೆ ಎಲ್ಲದರಲ್ಲೂ ಇವನು ಬುದ್ಧಿವಂತ ಅನ್ನೋದಲ್ಲಿ ಸಾಬೀತಾಗ್ತಾ ಹೋಗುತ್ತೆ. ಆದರೆ ಏನಪ್ಪ ಆದರೆ ಅಂದರೆ ನೋಡಿ, ಪ್ರಾಣಿಗಳಿಗೂ ಮನುಷ್ಯನಿಗೂ ಇರೋ ಒಂದು ವ್ಯತ್ಯಾಸ ಹಾಗೂ ಮನುಷ್ಯನಿಗಿರೋ ಒಂದು ದೌರ್ಬಲ್ಯ ಅಥವಾ ಒಂದು ಕಮ್ಮಿತನ ಅಂದ್ರೆ ಏನು ಅಂತ ಹೇಳ್ತೀನಿ. ನೋಡಿ, ಪ್ರಾಣಿಗಳಿಗೆ ಯಾವುದೇ ರೀತಿಯ ಈ ಒಂದು ಕೀಳರಿಮೆ ಅಂತಾರಲ್ಲ, ಆ ಥರದ್ದೆಲ್ಲ ಇಲ್ಲ. ಮನುಷ್ಯನಿಗೆ ಬಹಳ ಅತ್ಯುನ್ನತ ಮಟ್ಟದಲ್ಲಿರುತ್ತದೆ ಕೀಳರಿಮೆ, ಆಮೇಲೆ ಅಸೂಯೆ, ಮಾತ್ಸರ್ಯ, ಇವೆಲ್ಲ ಇವನು ತುಂಬ ಇರುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಯಾರೋ ಒಬ್ಬ ಕಪ್ಪು ಹುಡುಗ ಇನ್ನೊಬ್ಬ ಬೆಳ್ಳಗಿರೋ ಹುಡುಗನ ಅಥವಾ ಕಪ್ಪು ಹುಡುಗಿ ಒಂದು ಬೆಳ್ಳಗಿರೋ ಹುಡುಗಿ ನೋಡಿದಾಗ, ಅವಳು ಎಷ್ಟು ಬೆಳ್ಳಗಿದಲ್ಲ, ನಾನು ಇಷ್ಟು ಕಪ್ಪಗಿದ್ದೀನಲ್ಲ ಛೇ ಅಂತ ಒಂದು ಕೀಳರಿಮೆಗೆ ತುತ್ತಾಗಬಹುದು. ಅಥವಾ ಒಬ್ಬ ತುಂಬ ಎತ್ತರವಾಗಿರೋ ಒಬ್ಬ ಬಲಿಷ್ಠನ ನೋಡಿ ಒಬ್ಬ ಸಣ್ಣಗಿರೋನು, ಅಯ್ಯೋ ನಾನು ಹೇಗಿದ್ದೀನಿ, ಅವನು ಎಷ್ಟು ಚೆನ್ನಾಗಿದ್ದಾನಲ್ಲ ಅಂತ ಅವನು ಕೂಡಲೇ ಹೋಲಿಕೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ ಮನುಷ್ಯ. ಅಥವಾ ಅಯ್ಯೋ ನನ್ನ ಫ್ರೆಂಡು ಅಥವಾ ನಮ್ಮ ಅಣ್ಣ, ನನ್ನ ತಮ್ಮ ಎಂಥ ದೊಡ್ಡ ಮನೇಲಿದ್ದಾನೆ, ನಾನು ಇಲ್ಲಿದ್ದೀನಲ್ಲಪ್ಪ ಅಂತ ಮನುಷ್ಯ ಕೊರಗ್ತಾನೆ. ಪ್ರಾಣಿಗಳಿಗೆ ಈ ಬಾಧೆನೇ ಇಲ್ಲ. ಮೊದಲನೇದಾಗಿ ಅವಕ್ಕೆ ನಾನು ಕಪ್ಪು ನಾಯಿ, ಅದೆಷ್ಟು ಬೆಳ್ಳಗಿದೆ ನೋಡು ಅಂತ ಅನ್ಸೋದೇ ಇಲ್ಲ. ಯಾಕಂದರೆ ಬಣ್ಣಗಳಿಗಿರುವಂಥ ಒಂದು ಅಂತ ಮೇಲರಿಮೆ ಕೀಳರಿಮೆ ಅನ್ನೋದು ಅವು ಗೊತ್ತೇ ಇಲ್ಲ. ಅದು ಆರಾಮಾಗಿರ್ತವು ಆ ವಿಷಯದಲ್ಲಿ. ಜೊತೆಯಲ್ಲಿ ಅಯ್ಯೋ ಅದೆಷ್ಟು ದೊಡ್ಡ ಮನೆಯಿಂದ ಬರುತ್ತೆ ನಾಯಿ, ಅದಕ್ಕೇನೂ ಗೊತ್ತಿಲ್ಲ, ಅದಕ್ಕೆ ಆವತ್ತಿನ ಆಹಾರ ಬೇಕು, ಅದಕ್ಕೆ ಅದು ಯಾವುದೇ ರೀತಿಯ ಒಂದು ಅಹಂಕಾರವೂ ಇಲ್ಲದೆ ಏನೂ ಇಲ್ಲದೆ ಬೇಕಾದ್ರೆ ನಿಮ್ಮ ಹತ್ರ ಬಂದು ಬಾಲ ಆಡಿಸುತ್ತೆ. ನೀವೇನಾದ್ರು ಬಂದು ಇನ್ನು ಬಿಸ್ಕತ್ ಕೊಟ್ಟರೆ ನೀವು ಕಾಲ್ದೆ ಕೂತ್ಬೇಕಾದ್ರೆ ಅದಕ್ಕೆ ಅವಮರ್ಯಾದೆ, ಅಯ್ಯೋ ಅಪಮಾನ ಅಂತೆಲ್ಲ ಗೊತ್ತಿಲ್ಲ. ಇದೆಲ್ಲ ಇರೋದ್ರಿಂದ ಏನಂದರೆ ಅವು ಮಾನಸಿಕವಾಗಿ ನಮಗಿಂತ ಹೆಚ್ಚು ನೆಮ್ಮದಿಯಿಂದ ಇರ್ತವೆ. ಅಫ್ಕೋರ್ಸ್ ಅವುಗಳಿಗೂ ಕೂಡ ಒಂದಷ್ಟಿದೆ. ಈಗ ಮರಿನ ಕಳ್ಕೊಂಡ್ರೆ ಅವುಗಳು ಕೂಡ ಬೇಜಾರು ಪಡ್ಕೋತವೆ, ಅಲ್ಲೇ ಇರ್ತವೆ, ಮರಿನೇ ನೋಡ್ತಿರ್ತವೆ. ಆ ಒಂದು ಸಂತಾಪ, ಆ ಒಂದು ದುಃಖ ಅವಕ್ಕೂ ಬರ್ತವೆ. ಆದರೆ ಅವರು ನಮ್ಮ ಥರ ದೀರ್ಘಕಾಲವನ್ನು ಇಟ್ಕೊಳ್ಳೋದಿಲ್ಲ, ದೀರ್ಘಕಾಲವಾಗಿ ಅದನ್ನು ಇಟ್ಕೊಳ್ಳೋದಿಲ್ಲ. ಆದ್ದರಿಂದ ಅವು ಮರೆತು ಮುಂದೆ ಅವರು ಮತ್ತೆ ಬರೋದೇ, ನಾನು ಬದುಕಬೇಕಲ್ಲ, ನಾನೇನಾದ್ರು ತಿನ್ಬೇಕಲ್ಲ, ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಹುಡುಕಾಟಕ್ಕೆ ಅಲ್ಲಿ ಹೊರಟೋಗ್ತವೆ. ಅವರ ಮನಸ್ಸು ಬೇರೆ ಕಡೆ ಭಾಳ ಬೇಗ ಹೋಗುತ್ತೆ. ಮನುಷ್ಯನ ತೊಂದರೆ ಏನಪ್ಪ ಅಂದರೆ ಇದೆಲ್ಲವನ್ನು ತಲೆಯಲ್ಲಿ ಇಟ್ಕೋತಾನೆ. ಯಾಕಂದರೆ ಬರೀ ಇವತ್ತು ಬದುಕೋದು ಮಾತ್ರ ಪ್ರಾಣಿಗಳಿಗೆ ಭಾಳ ಮುಖ್ಯವಾದ್ರೂ ನಾವು ಹಿಂದಿಂದೆಲ್ಲ ಬಗ್ಗಿತಾ ಕೂತ್ಕೋತೀವಿ. ಅಲ್ಲಿ ಅವತ್ತು ಹಿಂಗಾಯಿತು, ಇಲ್ಲಿ ಇವನು ಈ ಥರ ಮೋಸ ಮಾಡ್ದ, ಅವನು ಸಿಕ್ಕದ ತಿರ್ಗಾ ಏನು ತೆಗೆದು ಹೊಡೆಯೋಣ ಅನಿಸುತ್ತೆ, ಎಷ್ಟು ಮೋಸ ಮಾಡ್ದ ನನಗೆ, ನನ್ನ ದುಡ್ಡೆಲ್ಲ ತಿಂದ್ಬಿಟ್ಟ, ಏನೋ ಒಂದು ವಿಷಯಗಳು ಬಂದು ತುಂಬಿಕೊಂಡು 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 ನಾವು ಭಾರ ಮಾಡ್ಕೋತೀವಿ ನಮ್ಮ ಮನಸ್ಸನ್ನು, ನಮ್ಮ ಹೃದಯನ. ಇದರಿಂದಾಗಿ ಏನಾಗುತ್ತೆ, ಇದನ್ನು ನಾವು ಅತಿಯಾಗಿ ಮಾಡ್ತಿದ್ದ ಹಾಗೇನೆ ಅವನು ಬಹಳಷ್ಟು ಮಾನಸಿಕ ಕಾಯಿಲೆಗಳಿಗೆ ತುತ್ತಾಗ್ತಾ ಹೋಗ್ತಾನೆ. ಯಾಕಂದರೆ ನೋಡಿ, ಒಂದಷ್ಟು ನೋವಾಗುತ್ತೆ ಸಹಜ, ಇರಲಿ, ಏನೋ ಒಂದು ಬೇಜಾರಾಗುತ್ತೆ ಮನುಷ್ಯನಿಗೆ, ಯಾರೋ ಬೈದ್ರು ಬೇಜಾರಾಗುತ್ತೆ ಸಹಜ. ಅದೇ ರೀತಿ ಏನೋ ಕಳ್ಕೊಂಡಾಗ ತುಂಬ ಅವನಿಗೆ ನೋವಾಗುತ್ತೆ ಸಹಜ. ಆದರೆ ಇದು ದೀರ್ಘಕಾಲ ಇರಬಾರ್ದು. ಅದು ಆ ಥರ ಆದಾಗ ನಮ್ಮ ಜೀವನನ ಅಲ್ಲಾಡ್ಬಿಡುತ್ತೆ, ನಾವು ಎಲ್ಲದರಲ್ಲೂ ಆಸಕ್ತಿ ಕಳ್ಕೊತೀವಿ. ಅದರಿಂದ ನೋಡಿ, ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಒಂದು ಮಗು ಹುಟ್ಟುವಾಗ ಅದಕ್ಕೆ ಏನು ಗೊತ್ತಿದೆ? ಏನೂ ಗೊತ್ತಿಲ್ಲ. ಸುಮ್ಮನೆ ಪಿಲಿಪಿಲಿ ಅಂತ ಕಣ್ಬಿಟ್ಕೊಂಡಿರುತ್ತೆ. ತಂದೆ ತಾಯಿ ಯಾರಂತೂ ಗೊತ್ತಿಲ್ಲ, ಭಾಷೆ ಗೊತ್ತಿಲ್ಲ, ಒಳ್ಳೇದು ಕೆಟ್ಟದು ಗೊತ್ತಿಲ್ಲ, ಯಾರು ಒಳ್ಳೆಯವರು ಯಾರು ಕೆಟ್ಟವರು, ಏನು ತಿನ್ನಬೇಕು ಏನೂ ಗೊತ್ತಿಲ್ಲ. ಏನು ತಿನ್ನಿಸ್ತಾರೋ ಅದನ್ನು ತಿಂತಾ ಹೋಗುತ್ತೆ, ಯಾರು ಕರೆದ್ರೂ ಹೋಗುತ್ತೆ. ಬಟ್ ಗುರುತು ಹಿಡಿಯೋಕೆ ಶುರು ಮಾಡಿದ್ಮೇಲೆ ಅವು ಅಷ್ಟು ಸುಲಭಕ್ಕೆ ಹೋಗೋದಿಲ್ಲ. ಅದು ಬೇಡ ಅಂತ ಅಪ್ಪ ಅಮ್ಮನ ಜೊತೆ ಇರೋದಕ್ಕೆ ಇಷ್ಟಪಡ್ತವೆ. ಈ ರೀತಿ ಅದು ಒಂದು ರೀತಿಯ ಒಂದು ಸಂಸ್ಕಾರ ಪಡ್ಕೊಂಡು ಬೆಳೀತಾ ಹೋಗುತ್ತೆ. ಈಗ ನಾನು ಮುಖ್ಯವಾದ ವಿಷಯ ಏನು ಹೇಳಕ್ಕೆ ಬಂದೆ ಅಂದರೆ, ಯಾಕೆ ಗೆಲ್ಲಬೇಕು ನಾವು? ಇಲ್ಲಿ ನೋಡಿ, ಈ ಜಗತ್ತಲ್ಲಿ ಮನುಷ್ಯನಿಗೆ ಒಂದು ನೆಮ್ಮದಿ ಅಂತ ಬೇಕು, ಒಂದು ಸಂತೋಷ ಅಂತ ಬೇಕು. ಪ್ರತಿಯೊಬ್ಬನು ಎಲ್ಲರಿಗೂ ಇರುವಂಥದ್ದು ಏನಂದರೆ, ನಾನು ಖುಷಿಯಾಗಿರಬೇಕು, ನನಗೆ ನೋವುಗಳು ಬೇಡ, ನನಗೆ ಬೇಜಾರು ಬೇಡ, ನಾನು ಆರಾಮಾಗಿರಬೇಕು. ಇದು ಪ್ರತಿಯೊಬ್ಬ ಮನುಷ್ಯನ ಮನಸ್ಸು ಬಯಸುವಂಥ ಒಂದು ದಾರಿ. ಇಲ್ಲೇನಾಗುತ್ತೆ, ನಾವು ಈ ಬ್ಯಾಡ್ದಿರೋ ಅನವಶ್ಯಕ ವಿಷಯಗಳನ್ನ ತಲೆಗೆ ಹಚ್ಕೋತಾ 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 ಇದಕ್ಕಿದ್ದಂಗೆ ಖಿನ್ನತೆಗೆ ಒಳಗಾಗ್ಬಿಡ್ತೀವಿ. ತುಂಬ ದಿವಸ ಅದೆಲ್ಲ ಒಂದು ಗುಟ್ಟು ಹೇಳ್ಬಿಡ್ತೀನಿ, ಅದೇನಾಗುತ್ತೆ ಅಂತ. ನಾವು ಯಾವುದನ್ನು ಪದೇ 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 ಯೋಚನೆ ಮಾಡ್ತೀವಿ, ಅದನ್ನು ಒಳಗಡೆ ಇರೋ ಮನಸ್ಸು, ಸುಪ್ತ ಮನಸ್ಸು ಅಂತ ಏನು ಕರಿತೀವಿ, ಆ ಒಳಗಡೆ ಇರೋ ಮನಸ್ಸು ಏನು ಮಾಡುತ್ತೆ ಅಂದರೆ, ತುಂಬ ನಾವು ಪದೇ ಪದೇ ಏನು ಅನ್ಕೋತಾ ಹೋಗ್ತೀವಿ, ಏನನ್ನು ಮಾಡ್ತಾ ಹೋಗ್ತೀವಿ, ಏನನ್ನು ತಿಂತಾ ಹೋಗ್ತೀವಿ, ಅದು ಅವನಿಗೆ ಅಥವಾ ಅವಳಿಗೆ ಇಷ್ಟ ಅಂತ ಅಂದ್ಕೊಳ್ಳುತ್ತೆ. ಅದು ಯಾವತ್ತೂ ಒಳಗಡೆ ಮನಸ್ಸು ನಿಮ್ಮನ್ನು ಜಡ್ಜ್ ಮಾಡೋದಿಲ್ಲ, ಅದು ತೀರ್ಪು ಕೊಡೋದಿಲ್ಲ. ಅದು ಅವನು ಪದೇ ಪದೇ ಮಾಡ್ತಾನೆ, ಅವನಿಗೆ ಇಷ್ಟ, ಅದನ್ನು ಅವ್ನು ಹೆಂಗೆ ಕೊಡೋದು ಅಂತ ನೋಡುತ್ತೆ. ಅದರ ಪೀಕ್, ಅದರ ತುರಿಯಾವಸ್ಥೆಗೆ ಹೆಂಗೆ ಕರ್ಕೊಂಡು ಹೋಗೋದು ಅಂತ ನೋಡುತ್ತೆ. ಈಗ ಎಕ್ಸಾಂಪಲ್, ಉದಾಹರಣೆ ಕೊಡ್ತೀನಿ. ಈಗ ಒಂದು ಹೋಟ್ಲಲ್ಲಿ ನಿಮಗೆ ಇಡ್ಲಿ ಸಾಂಬಾರು ತುಂಬ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ರುಚಿಯಾಗುತ್ತೆ, ಅಲ್ಲೇ ಹೋಗೋಣ ಅಂತ ಹೋಗ್ತಾರೆ. ನೀವು 5-6 ಸಲ ಹೋದ್ಮೇಲೆ ನಿಮಗೆ ಇಡ್ಲಿ ಅಂದ ತಕ್ಷಣ ಆ ಹೋಟ್ಲಿಗೆ ಕರ್ಕೊಂಡು ಹೋಗುತ್ತೆ ಮನಸ್ಸು. ಯಾರೋ ನಿಮ್ಗೆ ಗೆಳೆಯ ಹೇಳ್ಬೋದು, ಬೇಡಪ್ಪ ಇಲ್ಲಿ ಇನ್ನೊಂದು ಹೋಟ್ಲಿದೆ, ಅಲ್ಲಿ ದೂರ ಯಾಕೆ ಹೋಗ್ಬೇಕು, 5 ಕಿಲೋಮೀಟರ್ ಅದು ಇಲ್ಲೇ ಇದೆ, ಇಲ್ಲಿ ಒಂದು 10 ಹೆಜ್ಜೆ ಆದರೂ ಸಿಗುತ್ತೆ, ಅಲ್ಲೂ ಚೆನ್ನಾಗಿದೆ, ಇಲ್ಲ ಇಲ್ಲ ಅಲ್ಲಿ ಹೋಗೋಣ. ಯಾಕಂದರೆ ಮನಸ್ಸಿಗೆ ಅದು ಇವಾಗ ಒಗ್ಬಿಟ್ಟಿದೆ. ಇದೇ ರೀತಿ ಇನ್ನು ಕೆಲವು ಪಾಸಿಟಿವ್ ವಿಷಯಗಳು, ಬೆಳಗ್ಗೆ ಎದ್ದು ವಾಕ್ ಹೋಗ್ಬೇಕು. ಎಸ್, ಬೆಳಗ್ಗೆ ಅವನ್ನೆಲ್ಲರೂ ಮೀಟ್ ಮಲಗಲಿ ಇರ್ತೀವಿ, ಅವ್ನು ಎದ್ದು ಬಿಡ್ತಾನೆ 6 ಗಂಟೆಗೆ 7 ಗಂಟೆಗೆ ಎಷ್ಟೊತ್ತಿಗೆ ಹೋಗ್ಬೇಕು ಅಂತಿರ್ತಾನೆ, ಅಷ್ಟೊತ್ತಿಗೆ ಎದ್ದು ಬಿಡ್ತಾನೆ. ಯಾಕಂದರೆ ಮನಸ್ಸು ಎಬ್ಸುತ್ತೆ. ಯಾಕಂದರೆ ಅದನ್ನು ಅವನು ಪದೇ ಪದೇ ಮಾಡ್ತಾ ಇದ್ರೆ, ಅದನ್ನು ಅವನು ನಿಲ್ಲಿಸ್ಬಿಟ್ರೆ ಅದೇ ಮತ್ತು ಒಂದು ತಿಂಗಳಾದ್ಮೇಲೆ ಅದೇ ಬೇರೆ ಬೇರೆ ಕಾರಣ ಕೊಡುತ್ತೆ. ಬೇಡ ಇವತ್ತು ಬಿಟ್ಬಿಡು, ಚಳಿ ಇದೆ, ಮೈಕೈಲ್ಲ ಸ್ವಲ್ಪ ನೋವಿದೆ, ಇವತ್ತು ವಾಕಿಂಗ್ ಕ್ಯಾನ್ಸಲ್ ಮಾಡೋಣ, ನಾಳೆ ನೋಡೋಣ, ಅದೇನು ದೊಡ್ಡದ, ಒಂದು ದಿವಸ ಬಿಟ್ಟರೆ ಏನಾಗುತ್ತೆ. ಹೀಗೆ ಪದೇ ಪದೇ ಅದನ್ನು ಅವನಿಗೆ ಅದನ್ನು ತಡೆಯೋದಕ್ಕೆ ಪ್ರಯತ್ನ ಪಡುತ್ತೆ. ಯಾಕಂದರೆ ಅವನು ಒಂದು 6 ತಿಂಗಳು ಈ ಕೊರೋನಾ ಟೈಮಲ್ಲಿ ಆಯ್ತದೆ, 6 ತಿಂಗಳು 3 ತಿಂಗಳು ಪಾರ್ಕ್ ಎಲ್ಲ ಬೀಗ ಹಾಕಿತ್ತು. ಅವಾಗೆಲ್ಲ ವಾಕಿಂಗ್ ಹೋಗೋಕ್ಕಾಗಲಿಲ್ಲ, ಹೊರಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ, ಆರಾಮಾಗಿ ಮಲಗ್ತಾ ಇದ್ದ. ಒಂದು 3-4 ತಿಂಗಳು ಆ ರೀತಿ ಮಾಡಿದ್ಮೇಲೆ ಅದು ಒಂದು ಆರಾಮ ವಲಯ ಅಂತಲ್ಲ, ಕಂಫರ್ಟ್ ಝೋನ್ ಅಂತ ಅದು ಅಲ್ಲಿ ಸೃಷ್ಟಿ ಮಾಡಿಬಿಡುತ್ತೆ. ಅವಾಗೇನಾಗುತ್ತೆ, ಅದಕ್ಕೆ ಅದು ಅಂಟ್ಕೊಳ್ಳುತ್ತೆ. ಅದಕ್ಕೆ ಯಾಕಪ್ಪ ಈ ವಿಷಯ ಹೇಳಿದೆ ಅಂದರೆ, ಇದು ನಾವು ಪಾಸಿಟಿವ್ ವಿಷಯಕ್ಕೂ ಆಯಿತು, ನೆಗೆಟಿವ್ ಅಂತ ಬಂದಾಗ, ನಕಾರಾತ್ಮಕ ಅಂತ ಬಂದಾಗ, ನಾವು ಅಯ್ಯೋ ಹೀಗಾಯಿತು, ನನಗೆ ಈ ಥರ ಮೋಸ ಆಯಿತು, ಅಯ್ಯೋ ನಾನು ಎಷ್ಟು ಕಷ್ಟಪಟ್ಟೆ, ಅಯ್ಯೋ ಅದೆಲ್ಲ ನೆನೆಸ್ಕೊಂಡ್ರೆ ಇವಾಗ ಅಬ್ಬಬ್ಬಬ್ಬಾ ಜೀವನನೇ ಬೇಡ ಅನಿಸುತ್ತೆ, ಈ ಥರ ಅವನ ಆಲೋಚನೆ ಪದೇ ಪದೇ ಮಾಡ್ತಾ ಇದ್ದರೆ ಅದು ಅವನಿಗೆ ಇಷ್ಟ ಅಂತ ಮನಸ್ಸು ಒಂದು ತೀರ್ಮಾನಕ್ಕೆ ಬರುತ್ತೆ. ಆವಾಗ ಏನು ಮಾಡುತ್ತೆ, ಮನಸ್ಸಿನ ಶಕ್ತಿ ಹೇಳ್ಬಿಡ್ತೀನಿ, ಅದನ್ನು ಹೆಂಗೆ ಮಾಡೋದು ಅಂತ ನೋಡುತ್ತೆ ಅದು. ಅಯ್ಯೋ ಈ ಥರ ನೋವಾಗಿದೆ, ನನಗೆ ಜೀವನನೇ ಬೇಡ, ಜೀವನನೇ ಬೇಡ ಅಂತ ಹೆಂಗೆ ಮಾಡೋದು, ಇವನಿಗೆ ಯಾವುದ್ರಲ್ಲೂ ಆಸಕ್ತಿ ಇರೋದು ಬೇಡ ಅಂತ ತೆಗೆದುಬಿಡೋಣ. ಅಲ್ಲೇನೋ ಚೆನ್ನಾಗಿ ನೋಡ್ತಿದ್ದ, ಅದೇನೋ ಒಂದು ಸನ್ಸೆಟ್ ನೋಡಿ ಖುಷಿ ಪಡ್ತಿದ್ದ, ಏನಕ್ಕೆ ಜೀವನನೇ ಬೇಡ ಅಂತ ನೀವೆಲ್ಲ ಬೇಕಾ? ಇದು ಗೊತ್ತಿಲ್ಲದೆ ಅವನಿಗೆ ಒಳ ಅರಿವು ಒಳಗಿನ ಮನಸ್ಸಿನಿಂದ ಒಂದು ಉದ್ಭವ ಆಗುವಂಥ ಒಂದು ಭಾವನೆಗಳು ಅದನ್ನು ಡಾಮಿನೇಟ್ ಮಾಡ್ತಾರೆ. ಅಂದರೆ ಅದ್ರ ಮೇಲೆ ಅಧಿಕಾರ ಅಥವಾ ಒಂದು ತನ್ನ ಒಂದು ಹಿರಿಮೆನ ಸ್ಥಾಪಿಸೋಕೆ ಹೋಗುತ್ತೆ. ಯಾಕಂದರೆ ಅದು ರಿಪೀಟಾಗಿ ನೀವು ಹೇಳಿದ್ದನ್ನು ಮಾಡುವಂಥ ಕೆಲಸ ಮಾಡುತ್ತೆ. ಆದ್ದರಿಂದ ಯಾವಾಗಲೂ ಎಲ್ಲ ಸೈಕ್ಯಾಟ್ರಿಸ್ಟ್ಗಳಾಗಲಿ ಅಥವಾ ನಮ್ಮ ಸಂತರಾಗಲಿ ಹೇಳೋದು, ಒಳ್ಳೆ ಮಾತಾಡಿ, ಒಳ್ಳೆಯದನ್ನೇ ನೋಡಿ, ಒಳ್ಳೆಯದನ್ನೇ ಕೇಳಿ. ಯಾಕಂದರೆ ಬರುತ್ತೆ ಬೇಕಾದಷ್ಟು ಉಪನಿಷತ್ತುಗಳಲ್ಲೆಲ್ಲ ಬರುತ್ತೆ, ವೇದಗಳಲ್ಲೆಲ್ಲ ವಿಷಯಗಳು ಬರುತ್ತೆ. ಭದ್ರಂಕರ್ಣೇ ಶೃಣುಯಾಮ ದೇವಾ. ಭದ್ರ ಅಂದರೆ ಒಳ್ಳೇದನ್ನು ಕೇಳಂಗೆ ಮಾಡಪ್ಪ, ನನಗೆ ಹಿಂಗೆ ಬೇಕು ಹಂಗೆ ಬೇಕು ಎಲ್ಲವೂ ಒಳ್ಳೇದು ಮಾಡು. ಯಾಕಂದರೆ ಕೆಟ್ಟದನ್ನು ಅಂದ್ಕೊಂಡ್ರೆ ನಾನು ಅದನ್ನು ಗಟ್ಟಿಯಾಗಿ ಹಿಡ್ಕೊಳ್ಳೋಕೆ ಶುರು ಮಾಡ್ತೀನಿ ಗೊತ್ತಿಲ್ಲದೆ, ಇಲ್ಲ ಅಂದರೆ ಅದನ್ನು ಬಯಸೋಕೆ ಶುರು ಮಾಡ್ತೀನಿ ಕೆಟ್ಟದೇ ಯೋಚನೆ ಮಾಡ್ತಿರುವಾಗ. ಬೇಡ ನನಗೆ ಒಳ್ಳೇದನ್ನೇ ತೋರಿಸು. ಶಾಂತಿ, ಓಂ ಶಾಂತಿ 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 ಅಂತ ನಿಲ್ಲಿಸ್ತಾರೆ. ಹಾಗೇ ಪ್ರಾರಂಭ ಆಗುತ್ತೆ ಎಷ್ಟೋ ಶ್ಲೋಕಗಳು. ಅಂದರೆ ನಾನು ಶಾಂತವಾಗಿರಬೇಕು, ನನಗೆ ಶಾಂತಿ ಬೇಕು, ನಾನು ಶಾಂತವಾಗಿರ್ತೀನಿ, ಶಾಂತವಾಗಿರು ಮನಸ್ಸೇ ಅಂತ ಅದನ್ನು ಪರೋಕ್ಷವಾಗಿ ಹೇಳುವಂಥ ಒಂದು ವಿಧಾನ ಅದು. ಅದೇ ರೀತಿ ಸೈಕ್ಯಾಟ್ರಿಸ್ಟ್ಗಳು ಹೇಳ್ತಾರೆ, ಬಿ ಪಾಸಿಟಿವ್, ಯಾವಾಗಲೂ ಪಾಸಿಟಿವ್ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಮಾತಾಡಿ, ಬೇಡ ಈ ನೆಗೆಟಿವ್ ಅಂತಾರೆ. ಯಾಕೆ ಅಂದರೆ ಇದೇ ಕಾರಣ. ನಾವು ನೆಗೆಟಿವ್ ಹೇಳ್ತಾ ಹೇಳ್ತಾ ನಾವು ನೆಗೆಟಿವ್ ಆಗೋಗ್ಬಿಡ್ತೀವಿ. ನಾವು ಕತ್ಲಲ್ಲೇ ಕೂತ್ಕೊಂಡು ಅಭ್ಯಾಸ ಆದರೆ ಕತ್ಲೇ ಇಷ್ಟ ಆಗೋಕ್ಕೆ ಶುರು ಆಗುತ್ತೆ. ಸ್ವಲ್ಪ ಬೆಳಕಿಗೆ ಬನ್ನಿ, ಪಾಸಿಟಿವ್ ಅನ್ನೋದನ್ನು ನೋಡಿ. ಯಾಕಂದರೆ ನಮಗೆ ನಕಾರಾತ್ಮಕಗಿಂತ ಸಕಾರಾತ್ಮಕ ವಿಷಯಗಳು ಬೇಕು. ಯಾಕಂದರೆ ಅದು ನನ್ನ ಜೀವನನ ನಿಲ್ಲಿಸ್ತವೆ, ಜೀವನದಲ್ಲಿ ನಾನು ಗೆಲ್ಲೋ ಹಾಗೆ ಮಾಡ್ತವೆ. ಯಾಕೆ ಗೆಲ್ಲಬೇಕು ಅನ್ನೋ ವಿಷಯಕ್ಕೆ ಮತ್ತೆ ಬರ್ತೀನಿ. ಯಾಕೆ ಗೆಲ್ಲಬೇಕು ಅಂದರೆ ನೋಡಿ, ಸೋತ ಮನುಷ್ಯನ ಹತ್ರ ಯಾರು ಅವನ ಬಗ್ಗೆ ಯಾವುದೇ ಆಸಕ್ತಿ ತೋರಿಸೋದಿಲ್ಲ. ಅವನು ಸೋತ ಅನ್ನೋ ಒಂದು ಹಣೆಪಟ್ಟಿನ ಕಟ್ತಾರೆ. ಆ ಸೋಲೋದಕ್ಕೆ ಏನು ಕಾರಣ ಗೊತ್ತಾ ಸರ್? ನಾನು ಚಿಕ್ಕವನಿರುವಾಗ ನನಗೆ ಅಪ್ಪ ಅಮ್ಮ ಸರಿಯಾಗಿ ನೋಡ್ಕೊಳ್ಳಿಲ್ಲ, ಚಿಕ್ಕವನಿರುವಾಗ ನಾನು ಯಾವುದೋ ಸಹವಾಸ ದೋಷಕ್ಕೆ ಬಿದ್ದೆ, ನಾನು ಸ್ವಲ್ಪ ಒಂದು ಪ್ರಾಯಕ್ಕೆ ಬಂದಾಗ ಈ ಥರ ಆಯಿತು. ಈ ಕಾರಣಗಳು ಯಾರಿಗೂ ಬೇಡ. ಇಲ್ಲಿ ಒಂದೇ ಒಂದು ವಿಷಯ, ನೀವು ಗೆಲ್ಲಬೇಕು. ಗೆದ್ದರೆ ಹೇಗಿರುತ್ತೆ ನೋಡಿ, ಸುಮ್ಮನೆ ಉದಾಹರಣೆ ಕೊಡ್ತೀನಿ. ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೀತು ಮೊನ್ನೆ ಮೊನ್ನೆ.
ಇಂಡಿಯಾದವ್ರು ಗೆದ್ದ ತಕ್ಷಣ ಹೆಂಗೆ ಸಂಭ್ರಮಿಸ್ತೀವಿ ನಾವು, ಭಾರತ ಗೆಲ್ತು, ಭಾರತ ಗೆಲ್ತು, ಹಾಗೆ ನೋಡು ಹೆಂಗೆ ಕಲ್ಸಿದ್ರು ಬುದ್ಧಿ, ಹಾಗೆ ಹೀಗೆ ಅವರೆಲ್ಲ ಹೊಗಳಿ ಕೊಂಡಾಡ್ತೀವಿ. ಅವ್ರು ಹೋದ ಕಡೆ ಎಲ್ಲ ಏರ್ಪೋರ್ಟಲ್ಲೆಲ್ಲ ಅವ್ರು ಒಳ್ಳೆ welcome ಸಿಗುತ್ತೆ, ಇನ್ನೆಲ್ಲ ಹೋಗ್ತಾರೆ, ಅವ್ರ ಮನೆ ಹತ್ರ ಎಲ್ಲ ಹೋಗಿ ಖುಷಿಯಾಗಿ ಕೊಡ್ತಾರೆ. ಅವ್ರ ಗೆಳೆಯರು, ಅವ್ರ ಅಭಿಮಾನಿಗಳೆಲ್ಲ ಬಂದ್ಬಿಟ್ಟು ಅವ್ರಿಗೆ ಏನು ಬೇಕಾದ್ರೂ ಒಂದು ಸನ್ಮಾನ ಮಾಡೋಕೆ ರೆಡಿ ಆಗ್ಬಿಡ್ತಾರೆ, ಸಿದ್ಧರಾಗ್ತಾರೆ ಅಲ್ವಾ? ಅದೇ ಸೋತ್ರೆ ನೀವು ಏನೇ ಕಾರಣ ಕೊಡಿ, ಅವ್ನು ಚೆನ್ನಾಗಿ ಬ್ಯಾಟ್ ಮಾಡ್ದ ಕಣ ಪಾಪ, ಅವ್ನು ಬ್ಯಾಡ್ ಲಕ್ಕು, ಇವ್ನು ಚೆನ್ನಾಗಿ ಬೌಲ್ ಮಾಡ್ದ, ಏನು ಮಾಡೋಕ್ಕಾಗತ್ತಲ್ಲೋ, ಅಂಪೈರ್ ಕೊಡಲಿಲ್ಲ, ಇದು ಯಾರಿಗೂ ಬೇಡ. ಸೋತ್ರ ಎಲ್ಲ ಬಿಟ್ಟು ನಮ್ಮ ಶತ್ರು ರಾಷ್ಟ್ರ ಅನ್ನೋ ಪಾಕಿಸ್ತಾನದ ಜೊತೆ ಸೋತ್ರ ಅಂತ ಈ ಥರ ಮಾತುಗಳೆಲ್ಲ ಹೇಳ್ತಾರೆ. ಟಿವಿಗಳೆಲ್ಲ ಹೊಡೆದಾಕ್ತಾರೆ, ಎಲ್ಲಿಂದ ಎಲ್ಲಿಗೋ ಹೋಗಿ ನಿಂತ್ಕೊಂಡ್ಬಿಡುತ್ತೆ. ಆದ್ದರಿಂದ ಗೆಲುವು ಅನ್ನೋದು ಜೀವನದಲ್ಲಿ ಬಹಳ ಮುಖ್ಯ. ಯಾವುದೇ ಕ್ಷೇತ್ರ ಆಗಿರಲಿ ಅದು, ನೀವು ಯಾವ ಕೆಲಸ ಮಾಡ್ತಿದ್ರಿ ಅನ್ನೋದು ಮುಖ್ಯ ಅಲ್ಲ, ನೀವು ಆ ಕೆಲಸದಲ್ಲಿ ಗೆಲ್ಲಬೇಕು, ನಿಮ್ಮ ಜೀವನದಲ್ಲಿ ಗೆಲ್ಲಬೇಕು. ಇವತ್ತಿನ ದಿವಸ ಗೆಲ್ಲಬೇಕು ಅನ್ನೋದ್ರ ಜೊತೆ ಹಣ ಮಾಡಬೇಕು ಅಂತ ಕೂಡ ಇನ್ನೊಂದು ಸಾಲನ್ನು ಸೇರಿಸ್ಬೋದು. ಯಾಕಂದರೆ ಹಣಕ್ಕೆ ಎಲ್ಲಿಲ್ಲದ ಪ್ರಾಮುಖ್ಯತೆ ಈಗ ಬಂದಿದೆ. ಯಾಕಂದರೆ ಹಣ ಇದ್ದವನು ಏನು ಬೇಕಾದ್ರೂ ಮಾಡಬಲ್ಲ ಅಂತ ಮೊದಲು ಇದೆ, ಅದು ದುಡ್ಡೇ ದೊಡ್ಡಪ್ಪ ಎಲ್ಲವೂ ಇದೆ. ಹಣ ಕಂಡ್ರೆ ಹೆಣನೂ ಬಾಯಿ ಬಿಡುತ್ತೆ ಅಂತೆಲ್ಲ ಇದೆ. ಯಾಕಂದರೆ ಅದರಿಂದ ಹೇಳ್ಬೋದು ನಾವು, ದುಡ್ಡೇ ಎಲ್ಲ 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 ಅದೇ ಅಲ್ಲ. ಯಾಕೆ ಮನುಷ್ಯತ್ವ, ಒಳ್ಳೆಯ ಬುದ್ಧಿ, ನಮ್ಮ ಒಂದು ಸಗುಣವಾದ ಒಂದು ಇದು ಏನು ಪರೋಪಕಾರ ಭಾವನೆ, ಇವೆಲ್ಲ ಏನು ಕಮ್ಮಿನಾ ಅಂತ ಕಮ್ಮಿ ಅಲ್ಲ. ಆದರೆ ಹಣಕ್ಕೆ ಭಾಳಷ್ಟು ವಿಷಯಗಳನ್ನ ಕೊಂಡುಕೊಳ್ಳುವಂಥ ಅಥವಾ ನಿಮಗೆ ಖುಷಿ ಕೊಡೋಂಥ ವಿಷಯಗಳನ್ನ ತಂದು ಕೊಡೋಂಥ, ಒಂದು ತುಪ್ಪ ಹಾಕಿ ತಿನ್ನಬೇಕು ಅಂದರೆ ನಿಮ್ಮಲ್ಲಿ ದುಡ್ಡು ಬೇಕು, ಇನ್ನೇನೋ ಒಂದು ಎಕ್ಸ್ಟ್ರಾ ಮಾಡಬೇಕು ಅಂದರೆ ಕಾಸು ಬೇಕು ಅದಕ್ಕೆ. ಆದ್ದರಿಂದ ಅದು ಬೇಕಾಗಿಲ್ಲಪ್ಪ, ಅದೇನು ಮುಖ್ಯ ಅಲ್ಲ, ಪ್ರಮುಖ ಅಲ್ಲ ಅಂತೆಲ್ಲ ಅಂದ್ಕೊಂಡು ಕೂತ್ಕೋಬೇಡಿ. ನೀವು ನಿಮ್ಮ ಜೀವನದ ಜೊತೆಯಲ್ಲಿ ಜೀವನದಲ್ಲಿ ಮುಂದುವರಿತಿದ್ದಾಗಲೇ ನೀವು ಒಂದಷ್ಟು ಹಣವನ್ನು ಒಟ್ಟು ಮಾಡಲೇಬೇಕು. ಯಾಕಂದರೆ ನಿಮ್ಮ ಕೈ ಕಾಲುಗಳಲ್ಲಿ ಶಕ್ತಿ ಇಲ್ದಾದಾಗ, ಒಂದು ನಿವೃತ್ತ ಇದು ಅಂತ ಹೇಳ್ತೀವಲ್ಲ ಜೀವನ, ಅದು ಬಂದಾಗ ನಿಮಗೆ ನೀವು ಮೊದಲು ಖರ್ಚು ಮಾಡ್ತಿದ್ದಿದ್ದಕ್ಕೆ ಅದರ ಒಂದು ಅರ್ಧದಿಂದ ಮುಕ್ಕಾಲು ಭಾಗ ಹಣ ಮತ್ತೂ ಬೇಕಾಗುತ್ತೆ. ಆದ್ದರಿಂದ ಆವತ್ತಿನ ದಿವಸಕ್ಕೆ ಏನು ಬೇಕು ಇದನ್ನು ನೀವು ಕಾಪಾಡ್ಕೋಬೇಕು, ಅಥವಾ ಆ ಹಣವು ಬೆಳೆಯೋ ಹಾಗೆ ಎಲ್ಲಾದರೂ ನೀವು ಇನ್ವೆಸ್ಟ್ ಮಾಡಿರಬೇಕು ಹಾಗೂ ಅದರ ಉಪಯೋಗನ ಪಡ್ಕೋಬೇಕು. ಯಾಕಂದರೆ ನಾಗಲೇ ಹೇಳ್ದಂಗೆ ಈ ಮಾನಸಿಕ ಕಾಯಿಲೆಗಳು ಒಂದೆರಡಲ್ಲ, ನಾನೊಂದು ಖಿನ್ನತೆ ಬಗ್ಗೆ ಒಂದು ಉದಾಹರಣೆ ಕೊಟ್ಟೆ ಅಷ್ಟೇ. ಸಾವಿರಾರು ಮಾನಸಿಕ ಕಾಯಿಲೆಗಳಿದ್ದಾವೆ. Mental illness ಅಂತ ಏನು ಕರಿತೀವಿ ಅದು ಸಾವಿರಾರು ಇದ್ದಾವೆ. ಜೊತೆಲಿ ಅವೆಲ್ಲವೂ ಕೂಡ ನಮ್ಮ ದೇಹದ ಮೇಲೂ ಕೂಡ ಪರಿಣಾಮ ಬೀರ್ತವೆ. ದೈಹಿಕವಾಗಿ ನಾವು ಸುಸ್ತಾಗ್ತೀವಿ, ದೈಹಿಕವಾಗಿ ಬಳಲಿ ಹೋಗ್ತೀವಿ, ಆಸಕ್ತಿಗಳನ್ನು ಕಳ್ಕೊತೀವಿ. ಇದೆಲ್ಲವನ್ನು ನಾನು ಒಂದು 35-40 ವರ್ಷದಿಂದ ನಾನು ಜನರ ಹತ್ರ ಇಂಟ್ರ್ಯಾಕ್ಟ್ ಮಾಡೋದು ಅಂದರೆ ಪ್ರತಿಕ್ರಿಯಿಸಿದಾಗ, ಅವ್ರ ಜೊತೆ ಸೇರಿದಾಗ, ಅವ್ರನ್ನ ಮಾತಾಡಿಸಿದಾಗ, ಅವ್ರು ನನ್ನ ಹತ್ರ ಬಂದಾಗ ನೋಡಿ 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 ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟೆ, ಯಾರೂ ಖುಷಿಯಾಗಿಲ್ಲ. ದುಡ್ಡಿಲ್ದಿರೋನು, ದುಡ್ಡಿರೋನು, ಸೆಲೆಬ್ರಿಟಿಗಳು, ಇನ್ಯಾವುದೋ ಒಂದು ಭಾಳ ಪ್ರಖ್ಯಾತ ವ್ಯಕ್ತಿ, ಪ್ರತಿಯೊಬ್ಬರಿಗೂ ನೋವಿದೆ, ಪ್ರತಿಯೊಬ್ಬರು ತೊಂದರೆಯಲ್ಲಿರ್ತಾರೆ, ಪ್ರತಿಯೊಬ್ಬರಿಗೂ ಒಂದು ಮಾನಸಿಕ ಕೊರಗಿದೆ. ಅದರಿಂದ ಹೊರಗೆ ಬರಲೇಬೇಕು. ಅದರಿಂದ ನಮ್ಮ ಮಾನಸ ಹೀಲಿಂಗ್ ಸೆಂಟರ್ ನಾನು ಫಸ್ಟ್ ಮಾಡೋದು ಅದನ್ನೇ. ಮೊದಲನೇದಾಗಿ ನೋಡಿ, ನೀವು ಹೊರಗೆ ಬರ್ಬೇಕಾದ್ರೆ ಮನಸ್ಸಿಗೆ ಸ್ವಲ್ಪ ಶಕ್ತಿ ಬರಬೇಕು. ಆ ಶಕ್ತಿ ಹೇಗೆ ಬರುತ್ತೆ? ಯಾಕಂದರೆ ದೇಹಕ್ಕೆ ಹೋಗಿ ನಾವು ಎಕ್ಸಸೈಸ್ ಮಾಡ್ತೀವಿ, ಬೇಕಾದಷ್ಟು ಇದು ಕೊಡ್ತೀವಿ, ಒಳ್ಳೊಳ್ಳೆ ಆಹಾರ ಕೊಡ್ತೀವಿ. ಮನಸ್ಸಿಗೆ ಒಳ್ಳೊಳ್ಳೆ ಆಹಾರ ಅಂದರೆ ಒಳ್ಳೊಳ್ಳೆ ಥಾಟ್ಸ್, ಯೋಚನೆಗಳನ್ನ ಕೊಡಿ.
ಯಾವುದೇ ಇರಲಿ, ಅದು ಯಾವುದು ಬಂದರೆ ಅದನ್ನು ಕೇರ್ ಮಾಡಬೇಡಿ. ನಕಾರಾತ್ಮಕ ವಿಷಯನ ಕೇರ್ ಮಾಡ್ತಾ ಕೂತ್ಕೊಳ್ಳಿ. ಅಯ್ಯೋ ಬಂತು, ಅಯ್ಯೋ ನನಗೆ ಇನ್ನೊಂದು ನೆಗೆಟಿವ್ ಥಾಟ್ ಬಂತು, ಬರಲಿ ಪರವಾಗಿಲ್ಲ, ಏನು ಮಾಡೋದು? ನಿಮ್ಮ ಕುತ್ತಿಗೆ ಇಸ್ಕುತ್ತಾ, ನಿಮ್ಮ ಕೈ ಏನಾದ್ರು ತಿರುಚುತ್ತೆ, ಏನೂ ಇಲ್ಲ, ನಿಮ್ಮದೇ ಒಂದು ಯೋಚನೆ ಅದು ಬಂದಿದೆ, ಬರಲಿ, ಸ್ವಲ್ಪ ಹೊತ್ತಿಗೆ ಬಿಟ್ಟು ಹೋಗುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಿ ಬರಬಾರ್ದು ಅಂದರೆ ಅದು ಜಾಸ್ತಿ ಬರುತ್ತೆ. ಆದ್ದರಿಂದ ಅದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡಿ, ನೆಮ್ಮದಿಯಿಂದ ಅದಕ್ಕೆ ಅದೆಲ್ಲ ಇರಲಿ ಬಿಡಿ, ಏನಾಗಲಿ, ಬಟ್ ನಾನು ನನ್ನ ಈ ದಾರಿಲಿ ಹೋಗ್ತೀನಿ, ನಾನು ಇದನ್ನು ಗಳಿಸ್ಕೋತೀನಿ, ನಾನು ಇಲ್ಲಿ ಹೋಗ್ತೀನಿ, ಇದ್ರಲ್ಲಿ ಪಾಸ್ ಆಗ್ತೀನಿ, ಇಲ್ಲೊಂದು ಗೆದ್ದು ತೋರಿಸ್ತೀನಿ, ನಾನು ಮ್ಯಾಚಲ್ಲಿ ಈ ಥರ ಹೋಗ್ತೀನಿ, ನಾನು ಪುಸ್ತಕ ಓದೋದು ಒಂಚೂರು ಬಿಡದೆ ಓದ್ಬಿಟ್ಟು ನಾನು ಫಸ್ಟ್ ರ್ಯಾಂಕ್ ತೊಗೋತೀನಿ. ನೀವು ಹಿಂಗೆ ಹೋಗ್ತಾ ಇದ್ದಾಗ ಏನಾಗುತ್ತೆ, ಅವೆಲ್ಲ ಅದು ಆಟೋಮೆಟಿಕ್ ಆಗಿ ಅಂದರೆ ಅದ್ರ ಪಾಡ್ಗೆ ಅದು ತಣ್ಣಗಾಗ್ತಾ ಹೋಗುತ್ತೆ. ಆದರೆ ಅದಕ್ಕೋಸ್ಕರ ಸ್ವಲ್ಪ ಮನಸ್ಸನ್ನು ಗಟ್ಟಿ ಮಾಡಬೇಕಾಗುತ್ತೆ. ನಮ್ಮಲ್ಲಿ ಈ ಚಿಕಿತ್ಸೆಗೆ ಅಂತ ಬರೋರು ನಾನು ಮೊದಲು ಮಾಡೋದೇನೆಂದರೆ, ಮೊದಲನೇದಾಗಿ ಅವರ ಮನಸ್ಸು ನೋಡಿ ಏನಾಗಿರುತ್ತೆ, ಎಲ್ಲರೂ ಬಹುತೇಕ ಮನಸ್ಸು ಈ ಥರ ಒಂದು ಕ್ಷೋಭೆಗೆ ಒಳಗಾಗಿರ್ತಾರಲ್ಲ, ಅವ್ರ ಮನಸ್ಸು ಏನಾಗುತ್ತೆ ಅಂದರೆ ಹಲವಾರು ವಿಷಯಗಳು ಎಲ್ಲ ತಲೆ ತುಂಬಿ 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 ಗೊಂದಲದ ಗೂಡಾಗ್ಬಿಟ್ಟಿರುತ್ತೆ. ಈಗ ಉದಾಹರಣೆಗೆ ಒಂದು ಗಾಡಿ ಹೋಗ್ತಾ ಇರ್ತೀರ, ಗಾಡಿ ಕೂತ್ಕೊಂಡು ಟೂ ವೀಲರ್ಲಿ ಹೋಗ್ತಾ ಇರ್ತೀರ, ಅಲ್ಲಿ ನೋಡಿದ್ರೆ ಒಂದು ಕಡೆ ಟ್ರಾಫಿಕ್ ಜಾಮ್, ಅದಕ್ಕೆ ಏನಾಗುತ್ತೆ, ಲಾರಿ ಕಾಣುತ್ತೆ, ಬಸ್ ಕಾಣುತ್ತೆ, ಕಾರ್ ಕಾಣುತ್ತೆ, ಎಲ್ಲ ಅಡ್ಡಡ್ಡ ಇದೆ. ಏನು ಮುಂದೆ ದಾರಿ ಇಲ್ಲಿ ನಾನು ಕರೆಕ್ಟಾಗಿ ಹೋಗ್ತಿದ್ದೀನ ಏನು ಗೊತ್ತಾಗದಿರೋ ಅಷ್ಟು ಮಟ್ಟಿಗೆ ಕವರ್ ಆಗ್ಬಿಟ್ಟಿರುತ್ತೆ ಅದು. ಅದಕ್ಕೆ ಏನು ಮಾಡಬೇಕು, ಒಂದು ಸ್ವಲ್ಪ ದಾರಿ ಆ ಒಂದು ವಾಹನಗಳು ಮುಂದೆ ನಿಂತಿರೋ ಸಿಗ್ನಲ್ ಬಂದ ಮೇಲೋ ಅಥವಾ ಅಲ್ಲೇನೋ ಯಾವುದೋ ಮರ ಬಿದ್ದಿ ತೆಗೆದ ಮೇಲೋ ಅವೆಲ್ಲ ಚದುರು ಹೋಗ್ತವೆ, ಖಾಲಿ ಆಗ್ತವೆ. ಖಾಲಿ ಆದಾಗ ನಿಮ್ಗೆ ಗೊತ್ತಾಯ್ತು, ಓ ಇಲ್ಲೊಂದು ದಾರಿ ಇದೆ, ಈ ಕಡೆ ಹೋದರೆ ಸಕಲೇಶ್ಪುರ, ಓ ಇಲ್ಲಿ ಮಂಗಳೂರು, ಇಲ್ಲಿ ಬೆಂಗಳೂರು, ಇಲ್ಲಿ ಮೈಸೂರು, ನಿಮಗೆ ದಾರಿಗಳು ಕಾಣ್ತವೆ ಅವಾಗ. ಅದೇ ರೀತಿ ಮನಸ್ಸಿಗೆ ಏನಾಗುತ್ತೆ, ತುಂಬ ಗೊಂದಲಗಳು, ತುಂಬ ವಿಷಯಗಳಿದ್ದಾಗ ಯಾವ ದಾರಿನೂ ಕಾಣೋದಿಲ್ಲ. ಮನಸ್ಸಿದ್ದರೆ ಮಾರ್ಗ ಅಂತೀರಿ. ಯಾಕೆ ಹೇಳಿ? ಯಾಕಂದರೆ ನೋಡಿ, ನಾವು ಮನಸ್ಸು ಮಾಡಬೇಕು, ಮಾಡದಿದ್ರೆ ನಮಗೆ ಮಾರ್ಗ ಸಿಗಲ್ಲ. ಏನು ಮನಸ್ಸು ಮಾಡೋದಂದರೆ ನಾವು ಒಂದು ಫೋಕಸ್ಡ್ ಆಗಿ, ಇಲ್ಲ ನನಗಿದು ಬೇಕು, ನಾನು ಇದನ್ನು ಗಳಿಸ್ಕೋಬೇಕು ಅಂತ ನೀವು ಗಟ್ಟಿಯಾಗಿ ಮನಸ್ಸಲ್ಲಿ ಅಂದ್ಕೊಂಡು ಯಾವಾಗ ಹಿಂಗೆ ನೋಡ್ತೀರಾ ಅಲ್ಲಿ ಕಡೆ, ಆವಾಗ ನಿಮ್ಗೆ ಅಲ್ಲಿ ಮಾರ್ಗ ಕಾಣುತ್ತೆ. ಮೊದಲನೇದು. ಎರಡನೇದು ಒಂದು ಕ್ಲಿಯರ್ ಮಾಡೋದು, ನಮ್ಮಲ್ಲಿರುವಂಥ ಭಾವನೆಗಳು, ಅನ್ನೆಸರಿ ವಿಷಯಗಳು ತುಂಬ್ಕೊಂಡು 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 ಪರಚಿಂತೆ ನಮಗೇ ಕೈ ಅಂದ್ರೆ ಬಸವಣ್ಣವರು. ನಾವು ಬೇರೆಯವ್ರ ಬಗ್ಗೆ ಚಿಂತೆ ಮಾಡ್ತೀವಿ, ಬೇರೆಯವ್ರ ಬಗ್ಗೆ ಮಾತಾಡ್ತೀವಿ, ಅವ್ರ ಹಾಸ್ಯ ಮಾಡ್ತೀವಿ, ಇವ್ರಿಗೆ ಏನು ಮಾಡ್ತೀವಿ, ಎಲ್ಲರನ್ನೂ ಕೇವಲವಾಗಿ ನೋಡ್ತೀವಿ, ಏನೇನೋ ಮಾಡ್ಕೊಂಡು ನನಗೆ ಹಿಂಗಂದ ಏನೇನೋ ನೋವುಗಳೆಲ್ಲ ತುಂಬಿಕೊಂಡು ಅಹಂಕಾರಗಳನ್ನೆಲ್ಲ ಇಟ್ಕೊಂಡು ಕೂತ್ಕೋತೀವಿ. ಇಲ್ಲಿ ಮುಂದುವರಿಯೋಕ್ಕಾಗಲ್ಲ, ಮನಸ್ಸಿಗೆ ಶಕ್ತಿ ಬರಲ್ಲ, ಅದು ಇದೇ ಇದ್ರಲ್ಲಿ ಕೊರಗ್ತಾ ಇರುತ್ತೆ. ಮೊದಲು ಈ ವಿಷಯಗಳನ್ನೆಲ್ಲ ಖಾಲಿ ಮಾಡಿ, ಆಮೇಲೆ ಟ್ರಾಫಿಕ್ ಜಾಮ್ ಎಲ್ಲ ಆ ಥರ ಕ್ಲೀನ್ ಮಾಡಿದ್ಮೇಲೆ ದಾರಿಗಳು ಚೆನ್ನಾಗಿ ಕಾಣುತ್ತೆ. ಜೊತೆಯಲ್ಲಿ ಮುಖ್ಯವಾಗಿ ಫೋಕಸ್ ಮಾಡೋದು ಕಲ್ತ್ಕೋಬೇಕು. ನೋಡಿ, ಇವಾಗ ನಾವು ಮಾತಾಡ್ತಾ ಇದ್ರು ನಿಮಗೆ ನನ್ನ ಮುಖ ಕಾಣ್ತಿದ್ರು, ನೀವೆಲ್ಲರೂ ಕೂತ್ಕೊಂಡು ನೋಡ್ತೀರಿ. ಅಕಸ್ಮಾತ್ ಒಂದು ಈಗ ಕಂಪ್ಯೂಟರ್ ನೋಡ್ತೀರ, ನಿಮಗೆ ಕಂಪ್ಯೂಟರ್ ಅಕ್ಕಪಕ್ಕ ಇರೋದೆಲ್ಲ ಕಾಣ್ತಾ ಇರುತ್ತೆ, ಗೊತ್ತಿದ್ದೋ ಗೊತ್ತಿಲ್ಲದಿರೋ ಅದು ಹೋಗ್ತಾ ಇರುತ್ತೆ ನಿಮ್ಮೊಳಗೆ. ಆದರೆ ಫೋಕಸ್ ಅಂತ ಇಲ್ಲಿ ಮಾಡಿದಾಗ ನೀವು ನಿಮಗೆ ಅದೆಲ್ಲ ಔಟ್ ಆಫ್ ಫೋಕಸ್ ಅಂತಾರಲ್ಲ ಹಂಗೆ ಅದೆಲ್ಲೋ ಒಂದು ಕಡೆ ಕ್ಷೀಣಿಸ್ತಾ ಹೋಗಿರುತ್ತೆ. ಈಗ ನಾನು ಹೇಳಿದ್ಮೇಲೆ ಇನ್ನೂ ನಿಮ್ಗೆ ಜಾಸ್ತಿ ಕಾಣೋಕೆ ಶುರು ಆಗುತ್ತೆ. ನಿಮ್ಮ ಪಕ್ಕದಲ್ಲಿ ಹೌದಲ್ವಾ, ಇಲ್ಲೊಂದು ಬಾಗಿಲಿದೆ, ಇಲ್ಲಿದೆ, ಇಲ್ಲೊಂದು ಕರ್ಟನ್ ಇದೆ, ಎಲ್ಲ ಕಾಣುತ್ತೆ. ಈ ರೀತಿ ನಿಮ್ಮ ಮುಂದೆನೇ ನೀವೇನಿದೆಯೋ ಅದನ್ನು ಕೂಡ ಒಂದು ಫೋಕಸ್ ಮೇಲೆ ಮಿಕ್ಕವೆಲ್ಲ ನಿಮಗೆ ಅದು ಆಸಕ್ತಿ ಕೊಡದೇ ಇರೋ ವಿಷಯ ಅಂದರೆ ಇಲ್ಲಿ ತೊಡಕೊಳ್ಳುತ್ತೆ. ಅದೇ ರೀತಿ ನೀವು ಯಾವುದೇ ಒಂದು ಪಾಸಿಟಿವ್ ಸಕಾರಾತ್ಮಕ ವಿಷಯ ಅಂತಾಗ ಅದನ್ನು ಫೋಕಸ್ ಮಾಡ್ತಾ ಹೋಗಿ, ನನಗೆ ಬೇಕಿದು, ನಾನು ಮಾಡಬೇಕು, ನಾನು ಸಾಧಿಸಬೇಕು, ಎಸ್ ಅಂತ ಹೋದರೆ ನೀವಲ್ಲಿ ಮುಂದುವರಿಯೋಕ್ಕೆ ಸಾಧ್ಯ.
ನಮ್ಮಲ್ಲಿ ಬಂದಾಗ ನಾವು ಫಸ್ಟ್ ಮಾಡೋದು ಇದನ್ನೇ, ಒಂದು ಸಲ ಅವ್ರನ್ನ ರಿಲ್ಯಾಕ್ಸ್ ಮಾಡೋದು. ಅವ್ರ ಬಾಡಿ ಹಾಗೂ ಮನಸ್ಸು, ದೇಹ ಹಾಗೂ ಮನಸ್ಸನ್ನು ಮೊದಲು ಕೂಲ್ ಆ್ಯಂಡ್ ಕಾಮ್ ಆಗಿ ಶಾಂತವಾಗಿಡೋದಕ್ಕೆ ಟ್ರೈ ಮಾಡ್ತೀವಿ. ಶಾಂತತೆಗೆ ಎತ್ತ ಕರ್ಕೊಂಡು ಅವ್ರು ಟ್ರೈ ಮಾಡ್ತೀವಿ, ಅಲ್ಲಿ ಹೋಗ್ತಾರೆ ಅವರು. ಆಮೇಲಿಂದ ವಿಶೇಷವಾಗಿ ಆ ಕಾಯಿಲೆ ಯಾವ ರೀತಿ ಇದೆ, ಅದಕ್ಕೆ ಕೆಲವು ಲಕ್ಷಣಗಳಿರ್ತವೆ. ಆ ಕಾಯಿಲೆಗಳನ್ನು ನಾವು ಡಯಾಗ್ನೋಸ್ ಮಾಡಲ್ಲ, ಅದನ್ನು ಸೈಕ್ಯಾಟ್ರಿಸ್ಟ್ಗಳು ಅಥವಾ ಸೈಕಾಲಜಿಸ್ಟ್ಗಳು ಮಾಡಿರ್ತಾರೆ. ಮತ್ತು ಬರೆದಿದ್ರೆ ನಾನು ಹೇಳ್ತೀನಿ ಅವ್ರಿಗೆ, ಫಸ್ಟ್ ಹೋಗಿ ಅದೇನು ಅಂತ ತಿಳ್ಕೊಳ್ಳಿ ಅಂತ. ಅದೇನು ಅಂತ ನನಗೆ ಸೂಕ್ಷ್ಮ ಒಂದು ಒಂದು ಅರ್ಥ ಆದರೂ ಕೂಡ ನಾನು ಅದ್ರ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ಅದು ನನ್ನ ಕೆಲಸ ಅಲ್ಲ. ಸೊ ಅವ್ರು ಮಾಡಿದಾಗ ಈಗ ಫಾರ್ ಎಕ್ಸಾಂಪಲ್ ಯಾವ್ದಾರ ಇರಲಿ, ಈಗ ಬೈಪಾಲರ್ ಅಂದರೆ ಅವ್ರಿಗೆ ಮೂಡ್ ಸ್ವಿಂಗ್ಸ್ ಇರುತ್ತೆ, not for a small time. Mood swings ಅಂದರೆ ಒಂದಷ್ಟು ದಿವಸ ಫುಲ್ ಬೇಜಾರಿರೋದು, ಏನು ಮಾಡೋದು ಹೊರಗೆ ಬರೋಕ್ಕಾಗಲ್ಲ. ಇನ್ನೊಂದು ದಿವಸ ತುಂಬ ಖುಷಿಯಾಗಿರೋದು, ಇನ್ನೊಂದು ದಿವಸ ಫುಲ್ ಜಿಗುಪ್ಸೆಯಿಂದ ತೆಗೆಯೋದು. ಈ ಥರ ಯಾವುದೋ ಒಂದು ಮೂಡ್ ಕಂಟಿನ್ಯೂ ಆಗ್ತಾ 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 ಅವರು ಒಂಥರ ಅದ್ರ ಮಧ್ಯೆ ತೊಳಲಾಡ್ತಾ ಇರ್ತಾರೆ. ಅದಕ್ಕೆ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಆ ರೀತಿ ನಿಧಾನಕ್ಕೆ ನಾವು ತೊಗೊಂಡೋಗ್ಬೇಕಾಗತ್ತೆ. ಯಾಕಂದರೆ ಎಷ್ಟೋ ದಿನಗಳ ವಿಷಯ, ಒಂದು ಒತ್ತಡಗಳು ಒಂದೇ ದಿವಸ ಒಂದು ನಿಮಿಷಕ್ಕೆ ಖಾಲಿ ಆಗೋದಿಲ್ಲ. ಸೊ ಕೆಲವರಿಗೆ 2, 3, 4 ಸೆಷನ್ಗಳಾಗುತ್ತೆ. ಅದು ಕೂಡ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದರೆ ಆವಾಗ ಮಾತ್ರ ನಮ್ಮ ಸೆಂಟ್ರ್ ಓಪನ್ ಇರುತ್ತೆ, ಆಗ ನಾನು ಇರ್ತೀನಿ ಆವಾಗ. ಸೊ ಯಾರು ಬೇಕಾದ್ರೆ ಅದರ ಉಪಯೋಗನ ಪಡ್ಕೋಬೋದು. ಹೇಳಿದ್ರೆ ನಮ್ಮ ಹೀಲಿಂಗ್ ಸೆಂಟರ್ ನಂಬರ್ ಹಾಕ್ತೀನಿ. ಬಟ್ ಮುಖ್ಯವಾಗಿ ನೀವು ಎಲ್ಲೂ ಹೋಗ್ಬೇಕಾಗಿಲ್ಲ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ, ಯಾವುದರಿಂದನೂ ನೀವು ಇನ್ಫ್ಲೂಯೆನ್ಸ್ ಆಗದೆ, ಯಾರೋ ಅಂದ್ಬಿಟ್ರು ಅಂದ ತಕ್ಷಣ ನಾವು ಡೌನ್ ಆಗಬಾರ್ದು, ನಾವು ತಗ್ಗಬಾರ್ದು. ಯಾರೋ ಏನೋ ಅಂದ ತಕ್ಷಣ ನಾವು ಸಿಕ್ಕಾಪಟ್ಟೆ ಹೊಗಳ್ದು ಮೇಲೆ ಖುಷಿಯಾಗಿ ಮೆರಿಲೂಬಾರ್ದು. ಎಲ್ಲವನ್ನು ಒಂದು ಹಿಡಿತದಲ್ಲಿ ಇಟ್ಕೊಂಡು ನೀವು ನೆಮ್ಮದಿಯಾಗಿ, ಹೌದಾ, ಓಕೆ, ಇದನ್ನು ಬಂತ ನನ್ನ ದಾರಿಲಿ ನಾನು ಅದನ್ನು ಫೇಸ್ ಮಾಡ್ತೀನಿ, ನಾನು ಎದುರಿಸ್ತೀನಿ. ಹೆದರ್ತಾ ಕೂತ್ಕೊಳ್ಳೋ ಬದಲು ಎದುರಿಸೋದು ಕಲ್ತ್ಕೊಳ್ಳಿ. ನೀವು ಖಂಡಿತವಾಗಿ ನಿಮ್ಗೆ ಯಾವ ಡಾಕ್ಟ್ರು ಬೇಡ ಅವಾಗ ಮಾನಸಿಕವಾಗಿ ನೀವು ಗಟ್ಟಿಯಾಗಿರೋದಕ್ಕೆ. ನಿಮ್ಮ ದೇಹದ ಬಗ್ಗೆ ಕೂಡ ನೀವು ಹಾಗೇನೇ ಯೋಚನೆ ಮಾಡ್ಬೋದು ಮನಸ್ಸಿನಿಂದನೇ. ಇಲ್ಲ, ಈ ನನ್ನ ದೇಹದ ಪ್ರಾಬ್ಲಮ್ ಸರಿ ಹೋಗ್ಬೇಕು, ಈ ಸಮಸ್ಯೆ ಸರಿ ಹೋಗ್ಬೇಕು, ಅದು ಹೆಂಗೆ ಗೊತ್ತಿಲ್ಲ, ನಾನು ನಿನ್ನ ನಂಬಿದ್ದೀನಿ ಅಂತ ನೀವು ದೇವ್ರನ್ನ ನಂಬಿದ್ರೆ ದೇವ್ರ ಮೇಲೆ ಭಾರ ಹಾಕಿ, ಇಲ್ಲ ಅಂದರೆ ಮನಸ್ಸಿಗೆ ಹೇಳ್ಬಿಡಿ, ಇಲ್ಲ ನನಗೆ ನನ್ನ ಮನಸ್ಸಿನ ಶಕ್ತಿ ಬಗ್ಗೆ ನಂಬಿಕೆ ಇದೆ, ಇದನ್ನು ಸರಿ ಮಾಡು ಅಂತ ನೀವು ಪದೇ ಪದೇ ಕೇಳ್ಕೊಂಡಾಗ ಅದಕ್ಕೂ ಮನಸ್ಸು ದಾರಿ ಹುಡುಕುತ್ತೆ. ಯಾಕಂದರೆ ದೇಹಕ್ಕೂ ಮನಸ್ಸಿಗೂ ಒಂದು ಸಂಬಂಧ ಇದೆ, ಅದನ್ನು ಚೆನ್ನಾಗಿ ತಿಳ್ಕೊಂಬಿಡಿ. ಯಾಕಂದರೆ ನನ್ನ ಆಸಕ್ತಿಗಳು ಉಂಡಾಗ ನಮ್ಗೆ ಏನೂ ಇಷ್ಟ ಆಗೋದಿಲ್ಲ, ಊಟ ರುಚಿಸೋಲ್ಲ, ಯಾವ್ದಾರು ಒಂದು ಕಡೆ ಹೋಗೋಣ ಅಂದರೆ ಬೇಕಾಗಿಲ್ಲ, ಬೇಡ, ನೀವು ಹೋಗಿ ಬನ್ನಿ ಅಂತಿರ್ತಾರೆ. ಈ ಆಲಸ್ಯ ಮನೆ ಮಾಡುತ್ತೆ. ಇದೊಂದಷ್ಟು ವಿಷಯಗಳು ನಾವು ಹೇಳ್ತಾ ಯಾಕೆ ಇದು ಮಾಡಬೇಕು, ಯಾಕೆ ನಾವು ಪಾಸಿಟಿವ್ ಆಗಿರ್ಬೇಕು ಅನ್ನೋದು ಗೊತ್ತಾಯ್ತಲ್ಲ. ನಾವು ಜೀವನದಲ್ಲಿ ಗೆಲ್ಲಬೇಕು ಅಷ್ಟೇ. ನೀವೇನು ಮಾಡ್ತಿದ್ದೀರೋ, ನೀವೇನೋ ಆ್ಯಕ್ಟಿಂಗ್ ಮಾಡೋಕೆ ಹೋಗ್ತಿದ್ದೀರಾ ಅಥವಾ ಇನ್ನೇನು ಮಾಡ್ತಿದ್ದೀರಾ, ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಕೆಲಸಕ್ಕೆ ಹೋಗ್ತಿದ್ದೀರಾ, ಎಲ್ಲ ಇರಲಿ, ಅಲ್ಲಿ ನಾನು ಒಂದಾದ್ರೆ ಗರಿಷ್ಠ ಸಾಧನೆ ಅಂತಿದ್ದೀರ, ಅದನ್ನು ಮಾಡೋಕ್ಕೆ ಎಲ್ಲೋ ಒಂದು ಚಿಕ್ಕದಾಗಿ ಕೂಡ ಸಾಧನೆ ಮಾಡೋಕೆ ಒಂದು ಹಠ ಹಿಡ್ಕೊಂಡು ಮಾಡ್ತಾ ಹೋದರೆ ನಿಮಗೆ ಯಾರ ಒಂದು ಏನಂತಾರೆ ಮೋಟಿವೇಶನ್ನು ಬೇಡ, ಯಾರು ನಿಮ್ಮನ್ನು ಭಾಳ ಭಲೇ ಅಂತ ನಿಮಗೆ ಬೆನ್ನು ತಟ್ಟೋರು ಬೇಕಾಗಿಲ್ಲ. ನೀವು ಮನಸ್ಸು ಮಾಡಿದ್ರೆ, ನೀವು ನಾನು ಗೆಲ್ತೀನಿ ಅಂತ ಹಠ ಹೇಳಿದ್ರೆ ಖಂಡಿತ ನೀವು ಗೆಲ್ತೀರಾ. ಇದಿಷ್ಟನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ತೀರಾ ನಿಮ್ಗೆ ಆಗ್ತಾ ಇಲ್ಲ, ನಿಮ್ಗೆ ಕಷ್ಟ ಆಗ್ತಾ ಇದೆ, ಆ ಭಾರ ಜಾಸ್ತಿ ಇದೆ ಅಂದರೆ ನೀವು ಕೆಳಕಂಡ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು, ಅಲ್ಲಿ ಮಾತಾಡಿ ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ಸೆಷನ್ಸ್ ತೊಗೋಬೋದು. ಸೆಷನ್ಸ್ಗೆ ಚಾರ್ಜ್ ಇರುತ್ತೆ ನಮ್ಮಲ್ಲಿ. ಯಾಕಂದರೆ ನಾನು ಕೂಡ ಕೋರಮಂಗಲದಲ್ಲಿ ನಮ್ಮ ಸೆಂಟರ್ ಇಟ್ಟಿರೋದ್ರಿಂದ ಬಾಡಿಗೆಗಳು ಅಲ್ಲಿರುವಂಥ ಖರ್ಚುಗಳೆಲ್ಲ ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ನಾವು ಒಂದೊಂದು ಸೆಷನ್ಗೆ 3000 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀವಿ. ಸೊ ಎಲ್ಲೆಲ್ಲೋ ಹೋಗಿ ಎಷ್ಟೋ ದುಡ್ಡುಗಳನ್ನ ಕಳ್ಕೊಂಡ್ಮೇಲೆ ನನ್ನ ಹತ್ರ ಬರ್ತಾರೆ, ಸರ್ ಅಲ್ಲಿ ಹೋದೆ ಇಲ್ಲಿ ಹೋದೆ, ಈ ಥರ ಆಯಿತು ಆ ಥರ ಆಯಿತು, ಮಂತ್ರವಾದಿ ಹತ್ರ ಹೋಗಿದ್ದೆ ಇದಾಯಿತು, ಎಲ್ಲೊಂದು ಹೋಮ ಮಾಡಿಸ್ದೆ, ಏನೂ ಆಗಲಿಲ್ಲ, ಪ್ರಯೋಜನ ಆಗಿಲ್ಲ ಅಂತೇಳಿ ಕೊನೆಗೆ ಬರ್ತಾರೆ. ಸೊ ನೀವು ಅಕಸ್ಮಾತ್ ಈ ಥರ ಏನಾದ್ರು ಪ್ರಯತ್ನ ಪಡ್ತಾ ಇದ್ರು ಅಥವಾ ಪಟ್ಟಿದ್ರು ಅಲ್ಲಿ ನಿಮಗೇನು ಅದಕ್ಕೇನೋ ಒಂದು ಸಮಾಧಾನ ಸಿಗಲಿಲ್ಲ ಅಂತಿದ್ರೆ ದಯವಿಟ್ಟು ಕಾಲ್ ಮಾಡಿ. ಮೊದಲು ಮಾತಾಡ್ತೀನಿ ನಾನು ನಿಮ್ಮ ಹತ್ರ ಒಂದು ಸಲ. ಅದರಲ್ಲಿ ಓಕೆ, ನಿಮಗೆ ಈ ನಿಮ್ಮ ಒಂದು ಕಾಯಿಲೆ ಅಥವಾ ಒಂದು ವ್ಯಥೆ, ನಿಮ್ಮ ಮನಸ್ಸಲ್ಲಿರೋ ನೋವು, ಇದನ್ನು ನಾನು ತೆಗಿಬೋದು ಅನ್ನೋ ಒಂದು ನಂಬಿಕೆ ನನಗಿದ್ರೆ ಮಾತ್ರ ನಾವು ಅಪಾಯಿಂಟ್ಮೆಂಟ್ ಕೊಡ್ತೀವಿ. ಆಮೇಲೆ ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಇದಿಷ್ಟು ಹೇಳ್ತಾ ಇವತ್ತಿನ ಮಾತು ಮುಗಿಸ್ತೀನಿ. ದಯವಿಟ್ಟು ನನ್ನ ಒಂದೇ ರಿಕ್ವೆಸ್ಟು, ತುಂಬ ಇನ್ಫ್ಲೂಯೆನ್ಸ್ ಆಗಬೇಡಿ, ತುಂಬ ಯೋಚನೆ ಮಾಡಬೇಡಿ, ತುಂಬ ಕೊಡಗಬೇಡಿ, ತುಂಬ ಹತಾಶರಾಗಬೇಡಿ. ಆಗುತ್ತೆ, ಸನ್ನಿವೇಶ ಬರುತ್ತೆ. ಜೀವನ ಒಂದೇ ಥರ ಇರೋದೇ ಇಲ್ಲ. ಒಳ್ಳೆ ಒಂದು ಮುಳ್ಳಿನ ಹಾದಿ, ಒಂದು ಕಡೆ ಹೂವಿನ ಹಾದಿ, ಒಂದು ಕಡೆ ಬೆಟ್ಟ ಹತ್ತಬೇಕು, ಒಂದು ಕಡೆ ಹಳ್ಳಕ್ಕೆ ಬೀಳ್ತೀವಿ, ಪರವಾಗಿಲ್ಲ. ಬೆಟ್ಟ ಹತ್ತಿದ್ರೆ ಕಷ್ಟಪಟ್ಟು ಹತ್ತೋಣ, ಹತ್ತಲೇಬೇಕು ಅಂತಿದ್ದಾಗ ಬಿದ್ದರೆ ನೆಕ್ಸ್ಟ್ ಟೈಮ್ ಹುಷಾರಾಗಿರೋಣ, ಇನ್ನೊಂದು ಸಲ ಬೀಳ್ದ ಹಾಗೆ ನೋಡ್ಕೊಳ್ಳೋಣ. ಹಾಗೂ ನಮ್ಮ ಜೀವನ ಯಾತ್ರೆ ಮುಂದುವರಿಸ್ಬೇಕು, ಗೆಲ್ಲಬೇಕು. ಇಷ್ಟು ಹೇಳ್ದೆ ನಾನು ಇವತ್ತಿನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಧೈರ್ಯವಾಗಿರಿ, ಖುಷಿಯಾಗಿರಿ. ನಿಮ್ಮ ಜೀವನದಲ್ಲಿ ನಿಮ್ಮ ಗೆಲುವನ್ನು ನೀವು ಕಾಣಬೇಕು ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.